Audio Jungle. Audio Jungle.
ತಾಲೂಕು ಮಟ್ಟದ ಕ್ರೀಡಾಕೂಟದಲ್ಲಿ ಶಿಸ್ತು ಮತ್ತು ಸಮಯ ಪ್ರಜ್ಞೆ ಪ್ರಾಮುಖ್ಯತೆ ನೀಡಿ ಶಾಸಕ ಕೆ ನೇಮಿರಾಜ್ ನಾಯ್ಕ್. ಕೊಟ್ಟೂರು ತಾಲೂಕಿನ ಕೋಗಳಿ ಗ್ರಾಮದಲ್ಲಿ ದಿನಾಂಕ ಮೂರರಂದು ಸೆಪ್ಟೆಂಬರ್ ಮೂರರಂದು ಬುಧವಾರ ತಾಲೂಕು ಮಟ್ಟದ ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟದಲ್ಲಿ ಶಾಸಕ ಕೆ ನೇಮಿರಾಜ್ ನಾಯ್ಕ್ ಅವರು ಕ್ರೀಡಾ ಧ್ವಜಾರೋಹಣ ನೆರವೇರಿಸಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ನಂತರ ಕೋಗಳಿ ಗ್ರಾಮದ ಸಾರ್ವಜನಿಕ ಗ್ರಂಥಾಲಯ ಮಾಹಿತಿ ಕೇಂದ್ರ ಉದ್ಘಾಟನೆ ಮಾಡಲಾಯಿತು. ಪ್ರೌಢಶಾಲೆಯ ಶಾಲಾ ಮಕ್ಕಳಿಗೆ ಬಿಸಿಯೂಟದ ಕಟ್ಟಡವನ್ನು ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಕೋಗಳಿಯ ವಿಎಸ್ಎಸ್ಎನ್ ಅಧ್ಯಕ್ಷರಾದ ಎನ್ ಹೇಮಗಿರಿ ಗೌಡ, ಕೋಗಳಿ ಉಮೇಶ್, ಡಿಎಸ್ಎಸ್ ವಿಜಯನಗರ ಜಿಲ್ಲಾ ಉಪಾಧ್ಯಕ್ಷರು ಹೊಂಬಾಳಿ ಕೊಟ್ರೇಶಪ್ಪ, ಕನ್ಯಾಳಿ ಚಂದ್ರಶೇಖರ್, ಸರ್ದಾರ್ ಯಮನೂರಪ್ಪ, ಪ್ರಾಚಾರ್ಯರಾದ ಕೆಎಂ ಜಯಣ್ಣ, ನಿರ್ಮಲಾ ಶಿವಾಗುತ್ತಿ, ಸೋಮಶೇಖರ್ ತಿಪ್ಪೇಸ್ವಾಮಿ, ಮಂಜುನಾಥ ಟಿ, ಶಿವರುದ್ರಪ್ಪ, ಕೆ ನಿಜಗುಣ, ಅಶೋಕಯ್ಯ, ಮರುಳಸಿದ್ದಯ್ಯ, ಶಿರಸಪ್ಪ, ಕೆ ಸಿದ್ದಪ್ಪ, ಸಮಾದೇಯಪ್ಪ ಹಾಗೂ ಮಲ್ಲಿಕಾರ್ಜುನ ಎಸ್ ಎಂ ಕೊಟ್ಟರು ಸ್ವಾಮಿ, ಕಂಬಿ ಕೊಟ್ರಪ್ಪ, ಬಸವರಾಜ್, ನಾಗೇಶ್, ರಾಜಪ್ಪ, ಎಸ್ಡಿಎಂಸಿ ಸರ್ವ ಸದಸ್ಯರು, ಗ್ರಾಮ ಪಂಚಾಯತ್ ಸರ್ವ ಸದಸ್ಯರು ಹಾಗೂ ಗ್ರಾಮಸ್ಥರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರದೀಪ್ ಕುಮಾರ್, ಕೊಟ್ಟೂರು.
ತಾಲೂಕು ಕ್ರೀಡಾಕೂಟಕ್ಕೆ, ಪದವಿ ಪೂರ್ವ ಕಾಲೇಜು ತಾಲೂಕು ಕ್ರೀಡಾಕೂಟಕ್ಕೆ.
ತಾಲೂಕು ಮಟ್ಟದ ಕ್ರೀಡೆಯಲ್ಲಿ ಭಾಗವಹಿಸುತ್ತಿರುವ ನಾವು ಕ್ರೀಡಾ ಏಳಿಗೆಗಾಗಿ ಮತ್ತು ತಾಲೂಕು, ಜಿಲ್ಲಾ, ರಾಜ್ಯ, ರಾಷ್ಟ್ರದ ಏಳಿಗೆಗಾಗಿ ಮತ್ತು ನಿರ್ಣಾಯಕರ ತೀರ್ಮಾನಕ್ಕೆ ಬದ್ಧರಾಗಿ ಇರುತ್ತೇವೆಂದು, ಕ್ರೀಡಾಭಿಮಾನವನ್ನು ಮೆರೆಯುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸಮಯ ಆಗಿದೆ. ಇನ್ನ ಬೇಗ ಅರ್ಲಿ ಸ್ಟಾರ್ಟ್ ಮಾಡಿದ್ರೆ ನಾನು ಒಂಬತ್ತು ಗಂಟೆಯಿಂದ ರೆಡಿ ಇದ್ದೇನೆ. ನಾನು ಗುರುಗಳಲ್ಲಿ ಒಂದು ವಿನಂತಿಯನ್ನು ಮಾಡ್ತೇನೆ, ನಾವು ಸಮಯಕ್ಕೆ ಒತ್ತು ಕೊಡಬೇಕು. ಯಾವತ್ತು ನಾವೇ ಜವಾಬ್ದಾರಿ ಇರೋರು ಸಮಯಕ್ಕೆ ಒತ್ತು ಕೊಟ್ಟಿಲ್ಲ ಅಂತ ಹೇಳಿದ್ರೆ ಬೇರೆಯವ್ರು ಯಾವ ರೀತಿ ಪಾಲಿಸ್ತಾರೆ? ನಂತರ ಇವತ್ತು ಕ್ರೀಡೆಗಳನ್ನ ತಾವೆಲ್ಲ ನೋಡಿದಿರಿ, ತಾವು ಅನುಭವಿಸಿನೂ ಬಂದಿದ್ದೀರಿ. ನಾವು ಇಂಥ ಕ್ರೀಡಾ ಕಾರ್ಯಕ್ರಮವನ್ನ ಬಹಳ ಡಿಸಿಪ್ಲಿನ್ ಆಗಿ ಒಯ್ಬೇಕು. ಇದನ್ನು ಕೂಡ ನಾವು ಡಿಸಿಪ್ಲಿನ್ ಆಗಿ ಹೋಗುವಂತದ್ದಾಗ್ಬೇಕು. ಯಾವುದನ್ನು ಕೂಡ ಬಹಳ ಅಚ್ಚುಕಟ್ಟಾಗಿ, ಯಾಕಂದ್ರೆ ಮಕ್ಕಳಿಗೆ ಒಂದು ಸಂದೇಶವನ್ನು ಕೊಡಬೇಕಲ್ಲ ನಾವು, ನಾವೇ ಆ ತಪ್ಪುಗಳನ್ನು ಮಾಡಬಾರ್ದು ಅನ್ನುವಂಥದ್ದನ್ನ ನಾನು ಗುರುಗಳಲ್ಲಿ ವಿನಂತಿಯನ್ನು ಮಾಡ್ತೇನೆ. ಜೊತೆಗೆ ನೀವೆಲ್ಲರೂ ಕೂಡ ಅಂಪೈರ್ ಏನ್ ನಿರ್ಣಾಯಕರು ಏನು ತೀರ್ಪನ್ನು ಕೊಡ್ತಾರೆ, ಆ ತೀರ್ಪಿಗೆ ಬದ್ಧರಾಗಿ ಸಹಕರಿಸಬೇಕು ಅನ್ನುವಂಥದ್ದನ್ನು ಕೂಡ ನಾನು ಮನವಿ ಮಾಡ್ತೀನಿ ಕ್ರೀಡಾಪಟುಗಳಲ್ಲಿ. ಜೊತೆಗೆ ಕೋಗಳಿ ಗ್ರಾಮದ ಎಲ್ಲ ಯುವ ಮಿತ್ರರು ಹಿರಿಯರಲ್ಲಿ ಒಂದು ವಿನಂತಿಯನ್ನು ಮಾಡ್ತೇನೆ. ಹತ್ತು ಕಾಲೇಜುಗಳಿಂದ ಬಂದಿರುವಂತ ಮಕ್ಕಳು ನಮ್ಮ ಮಕ್ಕಳೇ, ಅವರಿಗೂ ಕೂಡ ಪ್ರೋತ್ಸಾಹ ಕೊಡಬೇಕು. ನಾವು ಕೋಗಳಿ ಗ್ರಾಮದಲ್ಲಿ ಹೋಗಿದ್ವಿ, ಏನು ನಮ್ಮ ಸ್ವತಃ ನಮ್ಮ ಊರವರು, ನಮ್ಮ ಊರಿನ ಮಕ್ಕಳು ಅನ್ನೋ ರೀತಿಯಲ್ಲಿ ನಮಗೆ ಸಹಕಾರವನ್ನು ಕೊಟ್ಟರು ಅನ್ನುವಂಥದ್ದನ್ನ, ಕೋಗಳಿಯ ಕೀರ್ತಿಯ ಪತಾಕೆಯನ್ನ ತರುವಂತದ್ದನ್ನು ಕೂಡ ನಾವು ಅದಕ್ಕೆ ಪಾತ್ರರಾಗ್ಬೇಕು. ಇವತ್ತು ಕೋಗಳಿ ಗ್ರಾಮ ಮಾಜಿ ದಿವಂಗತ ಮಾಜಿ ಶಾಸಕರಾಗಿರುವಂತ ಕರಿಬಸನಗೌಡರ ಊರು. ಇಲ್ಲಿ ಶಾಸಕರಾಗಿ ಸಾಕಷ್ಟು ಸೇವೆಯನ್ನು ಸಲ್ಲಿಸಿದಂತವು. ಆ ಊರಲ್ಲಿ ಇವತ್ತು ಕ್ರೀಡಾ ಕಾರ್ಯಕ್ರಮವನ್ನು ನಡೀತಾ ಇರುವಂತದ್ದು. ಹಾಗಾಗಿ ನಾವು ಬಹಳ ಸೌಮ್ಯದಿಂದ ಊರಿನ ಎಲ್ಲ ಮುಖಂಡರು ಕೂಡ ಎಲ್ಲ ಸಹಕಾರವನ್ನು ಕೊಡುವಂತ ಕೆಲಸವನ್ನು ಆಗಲಿ ಅನ್ನುವಂಥದ್ದನ್ನು ಈ ದಿಸೆಯಲ್ಲಿ ಹೇಳಿ, ಭಗವಂತ ಎಲ್ಲ ಮಕ್ಕಳಿಗೆ ಆಯುರ ಆರೋಗ್ಯ ಭಾಗ್ಯವನ್ನು ಕೊಟ್ಟು ದೇವರು ಕರುಣಿಸ್ಲಿ. ಜೊತೆಗೆ ನೀವು ಇಟ್ಟಿರುವಂತ ಗುರಿಯನ್ನು ಮುಟ್ಟಿಸುವಂತ ಆಶೀರ್ವಾದ ಭಗವಂತ ನಿಮ್ಮ ಮೇಲೆ ಇರ್ಲಿ ಅನ್ನುವಂಥದ್ದನ್ನು ಕೂಡ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಆಮೇಲೆ ಸೋಲು ಗೆಲುವು ಸಹಜ, ನಾವು ಸೋತೀವಿ ಅನ್ನುವಂಥದ್ದನ್ನ ವಿಚಲಿತರ.